ಅಂದ್ರೆ ತುಂಬ ಜನ ಅನ್ಕೊಂಡಿದ್ದಾರ ಇನ್ನು ಮುಂದೆ ಮಳೆ ಬರಲ್ಲ, ಇನ್ನೇನು ಚಳಿ ಸ್ಟಾರ್ಟ್ ಆಗಿದೆ ಮಳೆ ಬರಲ್ಲ ಅಂತ ಅನ್ಕೊಂಡಿದ್ದಾರ. ಆದರೆ ನಮ್ಮ ಒಂದು ಕರ್ನಾಟಕ ಹವಾಮಾನ ಇಲಾಖೆಯಿಂದ ಮೂರು ದಿನ ಟೈಮ್ ಕೊಟ್ಟಿದ್ದಾರೆ. ಈ ಒಂದು ಮೂರು ದಿನ ಮಳೆ ಹೆಚ್ಚಾಗಲಿದೆ ಅಂತ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹೊಸ ನೋಟಿಸ್ ಕೂಡ ರಿಲೀಸ್ ಮಾಡಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡೋಕೆ ಬಂದಿರೋದು ಈ ಒಂದು ವಿಡಿಯೋದಲ್ಲಿ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಸುಮಾರು ಒಂಬತ್ತು ಜಿಲ್ಲೆಯಲ್ಲಿ ಮಳೆ ಆಗ್ತಾ ಇದೆ. ಇವತ್ತು, ನಾಳೆ, ನಾಡಿದ್ದು ಮೂರು ದಿನ ಟೈಮ್ ಕೊಟ್ಟಿದ್ದಾರೆ. ಈ ಒಂದು ಮೂರು ದಿನ ಒಳಗಾಗಿ ಮಳೆ ಅಂತೂ ಆಗತ್ತೆ. ರೈತರಿಗೆ ಸಂಬಂಧಪಟ್ಟಂತೆ ಖುಷಿ ವಿಚಾರ. ಮಳೆ ಆದ್ರೆ ತಿನ್ನೋದಕ್ಕೆ ಅನ್ನ ಸಿಗತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ ಅಂತೇಳಿ ಈ ಒಂದು ಹವಾಮಾನ ಇಲಾಖೆಯಿಂದ ಖುಷಿ ವಿಚಾರ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಭೀಕರ ಮಳೆ ಆಗಲಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಯಾವ್ಯಾವ ಒಂದು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಕೊಟ್ಟಿದ್ದಾರೆ, ಯಾವೊಂದು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಕೊಟ್ಟಿದ್ದಾರೆ, ಯಾವೊಂದು ಜಿಲ್ಲೆಗಳಿಗೆ ಆಗ್ತಾ ಇದೆ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ಇನ್ನೊಂದು ಹೇಳ್ಬೇಕಂದ್ರೆ ಯಾವ್ಯಾವ ಒಂದು ರಾಜ್ಯ ಸಾರಿ ಯಾವ್ಯಾವ ಒಂದು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದಾರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊಡ್ತಾನೆ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತೇನೆ ನೋಡಿ. ನಾಳೆಯಿಂದ ಮೂರು ದಿನ ಕಾಲ ಮಳೆ ಕೂಡ ಆಗ್ತಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ರಾಜ್ಯದ ಈ ಜಿಲ್ಲೆಗಳಲ್ಲಿ ಕಟ್ಟಿಟ್ಟ ಬುತ್ತಿ ಅಂತ ಒಂದು ರೆಡ್ ಅಲರ್ಟ್ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಚಳಿ ಮಧ್ಯದಲ್ಲಿ ಮಳೆ ಕೂಡ ಮುಂದುವರಲಿದೆ, ಇದು ಮೊದಲನೇ ಪಾಯಿಂಟು. ಎರಡನೇದಾಗಿ ಮುಂದಿನ ಮೂರು ದಿನಗಳ ಕಾಲ ರಾಜ್ಯದಲ್ಲಿ ಹಲವು ಜಿಲ್ಲೆಗಳಲ್ಲಿ ಮಳೆ ಕೂಡ ಆಗ್ತಿದೆ. ಅದೇ ರೀತಿಯಾಗಿ ರಾಜ್ಯ ಹವಾಮಾನ ಇಲಾಖೆ ಕೊಟ್ಟ ಮುನ್ಸೂಚನೆಯನ್ನು ಒಂದೊಂದಾಗಿ ತಿಳಿಸ್ಕೊಡ್ತೇನೆ ನೋಡಿ. ಈಗಲೇ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಪ್ರಕಾರ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಅಂತ್ಯ ಆಗಬೇಕಿತ್ತು ಈ ಒಂದು ಮಳೆ. ಆದರೆ ಆದರೆ ಮತ್ತೆ ಈ ಒಂದು ಜನವರಿ ತಿಂಗಳಿಂದ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಮೂರು ದಿನ ಮೂರು ದಿನ ಆಗ್ತಾ ಇದೆ. ಅದು ಯಾವ್ಯಾವ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಆಗ್ತಾ ಇದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಮೂರು ಜಿಲ್ಲೆ ಕೊಟ್ಟಿದ್ದಾರೆ. ಹವಾಮಾನ ಇಲಾಖೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ದಕ್ಷಿಣ ಒಳನಾಡು, ಕರಾವಳಿ ಮತ್ತು ಅದೇ ರೀತಿಯಾಗಿ ಮಲೆನಾಡು ಜಿಲ್ಲೆಗಳಲ್ಲಿ ಸಾಧಾರಣ ಮಳೆ ಆಗ್ತಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಕೋಲಾರ, ಬೆಂಗಳೂರು, ಮೈಸೂರು, ತುಮಕೂರು, ಶಿವಮೊಗ್ಗ, ಧಾರವಾಡ, ದಾವಣಗೆರೆ, ಅದೇ ರೀತಿಯಾಗಿ ರಾಮನಗರ, ಹಾಸನ, ಮಡಿಕೇರಿ, ಕೊಡಗು, ಮಂಡ್ಯ, ಚಾಮರಾಜನಗರದಲ್ಲಿ ಕೂಡ ಮಳೆ ಆಗಲಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೆಲವೊಂದು ಜಿಲ್ಲೆಗಳಲ್ಲಿ ಮೋಡ ಕವಿದ ವಾತಾವರಣ ಇರತ್ತೆ. ಆ ಒಂದು ಜಿಲ್ಲೆ ಹೆಸರಂದ್ರೆ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಮಗಳೂರು, ಮಂಗಳೂರು, ಅದೇ ರೀತಿಯಾಗಿ ಉಡುಪಿ ವರುಣದ ಆರ್ಭಟ ಜೋರಾಗಿರಲಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಜಿಲ್ಲೆಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ಇನ್ನು ಮುಂದೆ ಹೊರಗಡೆ ಹೋಗ್ಬೇಕಂದ್ರೆ ಛತ್ರಿ ತಗೊಂಡು ಹೋಗಿ, ಅಥವಾ ಇನ್ನೊಂದು ಹೇಳ್ಬೇಕಂದ್ರೆ ಗಿಡದ ಬಡ್ಡೆಯಲ್ಲಿ ಯಾರು ಕೂಡ ನೆರಳಕ್ಕೆ ಹೋಗಬೇಡಿ. ಗಿಡದ ಬಲೆ ಬಳೆ ನೆಳೋದ್ರಿಂದ ಸಿಡಿಲು ಮಿಂಚು ಈ ರೀತಿ ಬಡಿಯೋ ಸಾಧ್ಯತೆ ಇರತ್ತೆ. ಇನ್ನೊಂದು, ಇಂಥ ಒಂದು ಮಳೆಯಲ್ಲಿ ಹೊರಗಡೆ ಯಾರು ಕೂಡ ಹೋಗಕ್ಕೆ ಹೋಗಬೇಡಿ. ಯಾಕಂದ್ರೆ ಅತಿ ಹೆಚ್ಚು ನೆಗಡಿ, ಕೆಮ್ಮ, ಜ್ವರ ಬರೋ ಸಾಧ್ಯತೆ ಇರತ್ತೆ. ಈ ಒಂದು ಮುಂಜಾನೆ ಮುಂಜಾನೆ ಇರತ್ತಲ್ಲ, ಆ ಒಂದು ಹಮ ಹವಾಮಾನದಿಂದ ನೆಗಡಿ, ಕೆಮ್ಮು, ಜ್ವರ ಬರೋ ಸಾಧ್ಯತೆ ಇರತ್ತೆ. ದಯವಿಟ್ಟು ಹೋಗೋ ಸಮಯದಲ್ಲಿ ಕಿವಿಗೆ ಏನಾದರೂ ಹಾಕೊಂಡು ಹೋಗಿ, ಅಥವಾ ಮೇಲುಗಡೆ ಟೋಪಿಗೆ ಸಿಗುತ್ತೆ ಅದನ್ನು ತಗೊಳ್ಳಿ, ಜಾಕೆಟ್ ತಗೊಳ್ಳಿ, ಅದೇ ರೀತಿಯಾಗಿ ಛತ್ರಿ ತೆಗೆದುಕೊಂಡು ಹೋಗಿ. ದಯವಿಟ್ಟು ಇಂಥ ಒಂದು ನೆಗಡಿ ಕೆಮ್ಮು ಅಂತ ಹೋದರೆ ಆಸ್ಪತ್ರೆಯಲ್ಲಿ ಕೂಡ ಈಗ ನೋಡ್ತಾ ಇದ್ದೀರಾ ಎಷ್ಟು ಜನ ಬರ್ತಿದ್ದಾರೆ ಅಂತೇಳಿ. ದಯವಿಟ್ಟು ನಿಮ್ಮ ಒಂದು ಉದ್ಧಾರಕ್ಕೆ, ನಿಮ್ಮ ಒಂದು ಒಳ್ಳೆಯದಕ್ಕಾಗಿ ಹೇಳ್ತಾ ಇರೋದು. ಇಂಥ ಒಂದು ಸಮಯದಲ್ಲಿ ಮಳೆ ಇನ್ನೂ ಮೂರು ದಿನ ಟೈಮ್ ಕೊಟ್ಟಿದ್ದಾರೆ ಹವಾಮಾನ ಇಲಾಖೆದವರು. ಅಲ್ಲಿ ತನಕ ವೇಟ್ ಮಾಡಿ, ಅದ ನಂತರ ಮುಂಜಾನೆ ಸಮಯದಲ್ಲಿ ಇಂಥ ಒಂದು ಹವಾಮಾನದಲ್ಲಿ ಹೋದರೆ ನಿಮ್ಗೆ ಏನಾದರೂ ಆಗುವ ಸಾಧ್ಯತೆ ಇರತ್ತೆ. ದಯವಿಟ್ಟು ಇಂಥ ಒಂದು ಹವಾಮಾನದಲ್ಲಿ ಹೋಗಬೇಡ ಅಂತ ಹೇಳ್ತಾ ಈ ಒಂದು ಮೂರು ದಿನ ಕಾಪಾಡಿಕೊಳ್ಳಿ. ಮೂರು ದಿನದೊಳಗಾಗಿ ಮಳೆ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ನಾಳೆ ಅಚ್ಚಿನಾಡ್ದು ಅಚ್ಚಿನಾಡ್ದು ಮೂರು ದಿನ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿ ತನಕ ಈ ಒಂದು ಮಳೆ ಆಗತ್ತೆ. ನಿಮ್ಗೆ ಹೇಗನ್ನಿಸ್ತು comment ಬಾಕ್ಸ್ಲಿ comment.